ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ತಮಿಳುನಾಡು ರಾಜ್ಯ ಪಠ್ಯ ಪುಸ್ತಕದ ದ್ವಿತೀಯ ಪಿ ಯು ಸಿ ಅಲ್ಲಿ ಬರ್ತಕ್ಕಂಥ ಘಟಕ ಮೂರು, ಮೂರನೇ ಪಾಠದ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಮೊದಲನೇ ಮಹಾಯುದ್ಧದ ಪರಿಣಾಮಗಳ ಬಗ್ಗೆ ಬಹಳ ಸ್ಪಷ್ಟವಾದಂತ ಒಂದು ವಿಡಿಯೋನ ನಿಮ್ಗೋಸ್ಕರ ತಂದಿದ್ದೇನೆ. ಇದರಲ್ಲಿ ಸೂಪರ್ ಆಗಿರ್ತಕ್ಕಂಥ ಎಂ ಸಿ ಕ್ಯೂಸ್ಗಳನ್ನ ನಿಮ್ಗೋಸ್ಕರ ನಾನಿವತ್ತು ಪರಿಚಯಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಪೋಸ್ಟರ್ ಕಾಣ್ತಾ ಇರೋ ಹಾಗೆ ಅನಿಬೆಸೆಂಟ್ ಅವ್ರ ಬಗ್ಗೆ ಇದೆ, ಜಾರ್ಜ್ ಅರುಂಡಲೆ ಅವ್ರ ಬಗ್ಗೆ ಇದೆ, ಎ ಸಿ ಮಜುಮ್ದಾರ್, ಅಂಬಿಕ್ ಚರಣ್ ಮಜುಮ್ದಾರ್ ಅಂತ ಏನ್ ಕರಿತೀವಿ ಅವ್ರ ಬಗ್ಗೆ ಇದೆ, ಎನ್ ಎಂ ಲೋಖಂಡೆ ಅವ್ರ ಬಗ್ಗೆ ಮಾತಾಡ್ತೀವಿ, ಲಾಲಾ ಹರ್ದಯಾಳ್ ಮತ್ತು ಶಶಿಪಾದ್ ಮುಖರ್ಜಿ. ಇಂಥ ಅದ್ಭುತವಾಗಿರ್ತಕ್ಕಂಥ ಅನೇಕ ಜನರನ್ನು ಒಳಗೊಂಡಂತ ಭಾರತ ಇತಿಹಾಸದ ಪುಟಗಳನ್ನ ನಿಮ್ಗೋಸ್ಕರ ಪರಿಚಯಿಸ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಇಂಥ ವಿಷಯಗಳನ್ನ ನಿಮ್ಗೋಸ್ಕರ ಪರಿಚಯಿಸೋದು ಅಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ಬಹಳ ಮಹತ್ವದಾಗಿ ನಿಮ್ಗೋಸ್ಕರ ಮೂಡ್ ಬರುತ್ತೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಾಣ್ತಾ ಇರ್ತಕ್ಕಂಥ ಕ್ಯೂ ಆರ್ ಕೋಡ್ ಏನಿದೆ, ಇದನ್ನ ನೀವು ನಿಮ್ಮ ಕ್ಯೂ ಆರ್ ಕೋಡ್ ಅನ್ನ ಮುಖಾಂತರ ಇದಕ್ಕೂ ಕೂಡ ನೀವು ಧನ ಸಹಾಯ ಮಾಡಬಹುದು. ಆ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ತಗೊಂಡೋದ್ರೆ ನಿಮ್ಮ ಮುಂದಿನವ್ರಿಗೂ ಹಿಂದಿನವ್ರಿಗೂ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಉಪಯೋಗಗಳಾಗ್ಬೋದು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ಕಾಣ್ತಾ ಇರೋ ಗೂಗಲ್ ಪೇ ನಂಬರ್ ಇದೆ, double nine double zero five double nine one eight six. ಪಕ್ಕದಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಇದೆ. ಯಾವ್ದಾದ್ರು ಒಂದ್ರ ಮುಖಾಂತರವಾಗಿ ಚಾನಲ್ಗೆ ಬಹಳ ಅದ್ಭುತವಾದ ಕೊಡುಗೆಗಳನ್ನು ಕೊಡ್ತೀರಿ ಅನ್ನೋ ನಂಬಿಕೆ ಇದೆ. ಸೊ ಬನ್ನಿ, ಇವತ್ತಿನ ನಮ್ಮ ಪ್ರಶ್ನೆ ನೋಡೋಣ. ಸೊ ಈ ಘಟಕದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಲ್ಲಿ ನಂಬರ್ ಒನ್ ಪ್ರಶ್ನೆ ಇದೆ ನೋಡಿ. ದಕ್ಷಿಣ ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯು ಯಾರಿಂದ ಪ್ರಾರಂಭಿಸಲ್ಪಟ್ಟಿತು ಅಂತಿದೆ. ಎಕ್ಸ್ಪೆಷಲಿ ಇದನ್ನ ದಕ್ಷಿಣ ಭಾರತದಲ್ಲಿ ಅನ್ನೋ ಪ್ರಶ್ನೆನೇ ಕೊಟ್ಟಿರೋದು. ಯಾಕಂದ್ರೆ ಹೋಮ್ ರೂಲ್ ಲೀಗ್ ಶುರುವಾಗಿದ್ದೆ ಸೌತ್ ಇಂಡಿಯಾದಿಂದ. ಹಾಗಾಗಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ತರಂಜನ್ ದಾಸ್ ಅವರಿದೆ ಆಪ್ಷನ್ ಅಲ್ಲಿ, ಸಿ ಆರ್ ದಾಸ್, ಅನಿಬೆಸೆಂಟ್ ಅವ್ರ ಹೆಸರಿದೆ, ಬಿ ಪಿ ವಾಡಿಯಾ ಅವ್ರ ಬಗ್ಗೆ ಇದೆ, ಮತ್ತೆ ಎಚ್ ಎಸ್ ಆಲ್ಕಾಟ್ ಅಂದ್ರೆ ಕರ್ನಲ್ ಆಲ್ಕಾಟ್ ಅಂತ ಏನ್ ಕರಿತೀವಿ ಅವ್ರ ಹೆಸರಿದೆ. ಆದ್ರೆ ಈ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಅನಿಬೆಸೆಂಟ್ ನಮ್ಗೆ ರೈಟ್ ಆದ ಆನ್ಸರ್. ಓಕೆ, ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಹೋಮ್ ರೂಲ್ ಲೀಗ್ ಅನ್ನುವಂಥದ್ದು ಶುರುವಾಗಿದ್ದೇ ಇಂಗ್ಲೆಂಡ್ ನಲ್ಲಿ. ಯಾಕೆಂದ್ರೆ ಇಂಗ್ಲೆಂಡ್ನ ಕೆಳಗಿರ್ತಕ್ಕಂತಹ ಒಂದು ಹೋರಾಟದಲ್ಲಿ ಈ ಒಂದು ಸಾಮ್ರಾಜ್ಯ ಅಲ್ಲಿ ಹುಟ್ಕೊಳ್ತು. ಅದಕ್ಕಿಂತ ಮುಂಚೆ ಇದು ಒಂದು ಪ್ರಶ್ನೆ ನೋಡ್ಕೊಂಬಿಡಿ. ಈ ಕೆಳಗೆ ಕೊಟ್ಟಿರುವ ವಿಷಯಗಳಲ್ಲಿ ಅನಿಬೆಸೆಂಟ್ ಅವರ ಬಗ್ಗೆ ಸರಿಯಾದ ಹೇಳಿಕೆಗಳನ್ನ ಬರೆಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಏನು ಪ್ರಶ್ನೆ ಇದೆ ನೋಡಿ, ಕರ್ನಲ್ ಎಚ್ ಎಸ್ ಆಲ್ಕಾಟ್ ನಂತರ ಬ್ರಹ್ಮಜ್ಞಾನ ಸಭೆಯ ವಿಶ್ವದ ಅಧ್ಯಕ್ಷರಾಗಿ ಅನಿಬೆಸೆಂಟ್ ಆಯ್ಕೆಯಾದ್ರು ಅಂತ. ನೋಡಿ, ಈ ಥಿಯೋಸಾಫಿಕಲ್ ಸೊಸೈಟಿ ಅನ್ನೋದೇನಿದೆ ಅದನ್ನ ನಮ್ಮಲ್ಲಿ ಬ್ರಹ್ಮಜ್ಞಾನ ಸಭೆ ಅಥವಾ ದಿವ್ಯ ಜ್ಞಾನ ಸಭೆ ಅಂತಲೂ ಕೂಡ ಕೆಲವು ಕಡೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಹಾಗಾಗಿ ಬ್ರಹ್ಮಜ್ಞಾನ ಸಭೆ ಅಂತಂದ್ರೆ ಅದಕ್ಕೆ ಅನಿಬೆಸೆಂಟ್ ಅವರು ಅಧ್ಯಕ್ಷರಾಗ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಕಾಮನ್ವೆಲ್ ಅನ್ನುವಂತಹ ವಾರಪತ್ರಿಕೆಯನ್ನ ಹೊರಡಿಸಿದ್ರು ಅಂತ ಇದೆ. ಇನ್ನು ಸಾವಿರದ ಒಂಬೈನೂರ ಹದಿನೈದರಲ್ಲಿ How India Wrote for Freedom ಅನ್ನುವಂತ ಪುಸ್ತಕ. ನೋಡಿ, ಈ ಪುಸ್ತಕದ ಹೆಸರು ನಿಮ್ಗೆ ಈ ಟೆಕ್ಸ್ಟ್ ಬುಕ್ ಅಲ್ಲಿ ಬಿಟ್ರೆ ಮತ್ತೆ ಇನ್ನೆಲ್ಲೂ ನಮ್ಗೆ ಸಿಕ್ಕಿಲ್ಲ. How India Wrote for Freedom ಅನ್ನುವಂತಹ ಶೀರ್ಷಿಕೆಯ ಪುಸ್ತಕವನ್ನ ಅನಿಬೆಸೆಂಟ್ ಅವರು ಬರ್ದಿದ್ರು ಅಂತ. ಅನಿಬೆಸೆಂಟ್ ಅಂದ ತಕ್ಷಣ ನಾವು ಕೇವಲ ಕಾಮನ್ವೆಲ್, ನ್ಯೂ ಇಂಡಿಯಾ ಬಗ್ಗೆ ಮಾತ್ರ ಮಾತಾಡಿದ್ದೀವಿ. ಸೊ ಈ ಒಂದು ಬರವಣಿಗೆ ಬಗ್ಗೆ ಮಾತಾಡಿಲ್ಲ. ಹಂಗಾಗಿ ಟೆಕ್ಸ್ಟ್ ಬುಕ್ಸ್ ಓದ್ರಿ ಅಂತ ನಾವು ಹೇಳೋದು. ನೋಡಿ, ಇದರಲ್ಲಿ ಯಾವುದು ಸರಿಯಾಗಿದೆ ಅಂದ್ರೆ ಆ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದೆ. ಇನ್ನೂ ಒಂದು ಪ್ರಶ್ನೆ ಇದೆ ನೋಡಿ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವು ಯಾರಿಂದ ಸ್ಥಾಪಿಸಲ್ಪಡ್ತು ಅಂತ. ಹಿಂದೂ ಕಾಲೇಜು ಹಿಂದೂ ವಿಶ್ವವಿದ್ಯಾಲಯವಾಗಿ ಕನ್ವರ್ಟ್ ಆಗಿದ್ದು ಮದನ್ ಮೋಹನ್ ಮಾಲ್ವಿಯಾ ಅಂತ. ಹಿಂದೂ ಕಾಲೇಜ್ ಸ್ಥಾಪನೆಯಾಗಿದ್ದು ಅನಿಬೆಸೆಂಟ್ ಅವರಿಂದ, ಮುಂದೆ ಅದನ್ನ ಹಿಂದೂ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿದವರು ಮಾತ್ರ ಮದನ್ ಮೋಹನ್ ಮಾಲ್ವೀಯ ಅವರು. ಸೊ ಇದು ಕೂಡ ನಿಮ್ಗೆ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತು ವೆರಿ ಇಂಪಾರ್ಟೆಂಟ್, ಇಂಡಿಯನ್ ಅನ್ರೆಸ್ಟ್ ಅನ್ನುವಂತ ಪುಸ್ತಕವನ್ನು ಬರೆದವ್ರು ಯಾರು ಅಂತ. ಇಂಡಿಯನ್ ಅನ್ರೆಸ್ಟ್ ಯಾರು ಬರೆದಿದ್ದು? ವ್ಯಾಲೆಂಟೈನ್ ಚಿರೋಲ್ ಅಂತ. ಇದರ ವಿರುದ್ಧವಾಗಿಯೇ ತಿಲಕರು ಇಂಗ್ಲೆಂಡ್ಗೆ ಹೋಗಿ ಇದನ್ನ ಹೋರಾಟ ಮಾಡೋ ಸಂದರ್ಭದಲ್ಲೇ ಭಾರತದಲ್ಲಿ ಈ ಹೋಮ್ ರೂಲ್ನ ಅವನತಿಗೂ ಕೂಡ ಕಾರಣ ಆಗ್ಬಿಡ್ತು. ಸೊ ಈ ನಾಲ್ಕು ಪ್ರಶ್ನೆಗಳು ಏನಿದ್ದಾವೆ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇದು ಹೋಮ್ ರೂಲ್ ಚಳುವಳಿಯ ಸುತ್ತಾನೇ ಸುತ್ತುತ್ತವೆ. ಈ ಹೋಮ್ ರೂಲ್ ಲೀಗ್ ಅನ್ನೋದು ಶುರುವಾಗಿದ್ದು ಬ್ರಿಟನ್ ಅಲ್ಲಿ. ಬ್ರಿಟನ್ ಅಧೀನದಲ್ಲಿರ್ತಕ್ಕಂತಹ ಇತರೆ ರಾಷ್ಟ್ರಗಳು, ಐರ್ಲೆಂಡ್ ಅಂತ ದೇಶಗಳು ಒಟ್ಟುಗೂಡಿ ಬ್ರಿಟನ್ ವಿರುದ್ಧ ಹೋರಾಟವನ್ನು ಶುರು ಮಾಡಿದ್ವು. ಹಾಗೆ ಶುರು ಮಾಡಿದ ನಂತರ ಭಾರತದಲ್ಲಿ ಇದರ ಹೋರಾಟಗಳು ಕೂಡ ಶುರುವಾಗೋದಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ಭಾರತದಲ್ಲಿ ತಿಲಕರನ್ನ ಒಳಗೊಂಡಂತೆ ಅನಿಬೆಸೆಂಟ್ ರವರು ಅಖಿಲ ಭಾರತ ಹೋಮ್ ರೂಲ್ ಚಳುವಳಿಯನ್ನ ಭಾರತದಲ್ಲಿ ಶುರು ಮಾಡ್ತಾರೆ. ಹಾಗೆ ಥಿಯೋಸಾಫಿಕಲ್ ಸೊಸೈಟಿ ಸದಸ್ಯರಾಗಿ ಅನಿಬೆಸೆಂಟ್ ರವರು ಭಾರತಕ್ಕೆ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಬರ್ತಾರೆ. ಬನಾರಸ್ ಅಲ್ಲಿ ಹಿಂದೂ ಕೇಂದ್ರೀಯ ಕಾಲೇಜನ್ನ ಸ್ಥಾಪನೆ ಮಾಡ್ತಾರೆ ಏಯ್ಟೀನ್ ನೈನ್ಟಿ ಏಟ್ ಅಲ್ಲಿ. ಭಾರತಕ್ಕೆ ಬಂದು ಐದು ವರ್ಷಗಳ ನಂತರ ಇವತ್ತೇನು ವಾರಣಾಸಿ ಅಂತ ಕರಿತೀವಿ, ಆ ಬನಾರಸ್ ಅಲ್ಲಿ ಕೇಂದ್ರೀಯ ಹಿಂದೂ ಕಾಲೇಜನ್ನ ಸ್ಥಾಪನೆ ಮಾಡ್ತಾರೆ. ನಂತರ ಹಿಂದೂ ಕಾಲೇಜನ್ನ ನಂತರ ಅದು ಸಾವಿರದ ಒಂಬೈನೂರ ಹದಿನಾರರ ವೇಳೆಗೆ ಮದನ್ ಮೋಹನ್ ಮಾಲ್ವೀಯ ಅವರು ಅದನ್ನ ಬನಾರಸ್ ಯೂನಿವರ್ಸಿಟಿ, ಹಿಂದೂ ಯೂನಿವರ್ಸಿಟಿ ಅಂತ ಕನ್ವರ್ಟ್ ಮಾಡಿ ತುಂಬಾ ದೊಡ್ಡ ಮಟ್ಟದಲ್ಲಿ ಅದನ್ನ ಬೆಳೆಸ್ತಾರೆ. ಇದೇನೇ ಆದ್ರೂ ಕೂಡ ನಮಗೆ ಇಂಪಾರ್ಟೆಂಟು ಅಖಿಲ ಭಾರತ ಹೋಮ್ ರೂಲ್ ಚಳುವಳಿ ಪ್ರಾರಂಭ ಆಗಿದ್ದೆ ಸಾವಿರದ ಒಂಬೈನೂರ ಹದಿನೈದು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಸಾಂಪ್ರದಾಯಿಕವಾಗಿ ಇದನ್ನ ಘೋಷಣೆ ಮಾಡಲಾಯಿತು.
ಹಾಗೆ ಘೋಷಣೆ ಮಾಡೋದ್ರ ಮುಖಾಂತರವಾಗಿ ಇದಕ್ಕೆ ಬಹಳ ದೊಡ್ಡ ಮಟ್ಟದ ಕೊಡುಗೆಯನ್ನ ತಿಲಕರು ಕೊಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಮೂಲತಃ ಸಾವಿರದ ಒಂಬೈನೂರ ಏಳರಲ್ಲಿ, ನೆನಪಿಟ್ಕೊಳ್ಳಿ, ಈ ಹಿಂದೆ ಹದಿನೈದಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ಏಳರಲ್ಲಿ ಎಚ್ ಎಸ್ ಆಲ್ಕಾಟ್ ಅಂತ ಕರಿತೀವಿ. ಯಾಕಂದ್ರೆ ಆ ಒಂದು ಇಂಗ್ಲೆಂಡ್ನ ಸಂದರ್ಭದಲ್ಲಿ ಕರ್ನಲ್ ಆಲ್ಕಾಟ್ ಮೇಡಮ್ ಬ್ಲಾವೆಟ್ಸ್ಕಿ ಅವರೇ ಈ ಥಿಯೋಸಾಫಿಕಲ್ ಸೊಸೈಟಿಯನ್ನ ಹುಟ್ಟಾಕಿದ್ದು. ರಷ್ಯಾದ ಮಹಿಳೆ, ಅಮೆರಿಕದ ಪುರುಷ ಇಬ್ರು ಸೇರ್ ಮಾಡಿರ್ತಕ್ಕಂಥದ್ದೇ ಈ ಥಿಯೋಸಾಫಿಕಲ್ ಅನ್ನೋದು. ಅದು ಮುಂದೆ ಬ್ರಹ್ಮಜ್ಞಾನ ಸಭೆ ಅಂತ ಆಗತ್ತೆ. ಹಾಗಾಗಿ ಆಲ್ಕಾಟ್ ಅವರು ಮರಣದ ನಂತರ ಸಾವಿರದ ಒಂಬೈನೂರ ಏಳರಲ್ಲಿ ಬೆಸೆಂಟ್ ರವರೇ, ಅನಿಬೆಸೆಂಟ್ ರವರೇ ವಿಶ್ವದ ಥಿಯೋಸಾಫಿಕಲ್ ಸೊಸೈಟಿಯ ಅಧ್ಯಕ್ಷರಾಗ್ತಾರೆ. ಹಾಗೆ ಭಾರತದಲ್ಲೂ ಕೂಡ ಇಂಗ್ಲೆಂಡ್ನ ವಸಾಹತುಶಾಹಿ ನೀತಿಗಳು ಎಲ್ಲೆಲ್ಲಿ ದಬ್ಬಾಳಿಕೆ ನಡೆಯುತ್ತೋ ಅಲ್ಲೆಲ್ಲ ಥಿಯೋಸಾಫಿಕಲ್ ಮೂವ್ಮೆಂಟ್ ಅಂತ ಅಂದ್ಬಿಟ್ಟು ಇಂಗ್ಲೆಂಡ್ ಇಂದ ಸ್ವತಂತ್ರಗೊಳ್ಳೋದಕ್ಕೆ ಒಂದು ಪ್ರೇರಣೆ ಮಾಡ್ತಾ ಬಂದ್ರು. ಹಾಗೆ ಮಾಡ್ದಾಗ್ಲೇನೆ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಥಿಯೋಸಾಫಿಕಲ್ ಸೊಸೈಟಿಯ ಕೇಂದ್ರವಾಗಿ ಮತ್ತು ಹೋಮ್ ರೂಲ್ನ ಕೇಂದ್ರವಾಗಿ ಚೆನ್ನೈನ ಅಡಿಯಾರಲ್ಲಿ ಇವರು ಮೊಟ್ಟ ಮೊದಲ ಒಂದು ಸೇವೆಯನ್ನ ಶುರು ಮಾಡ್ತಾರೆ. ಹಂಗಾಗಿ ಹಾಗೆ ಇವರಿಗೆ ಬೆಂಬಲವಾಗಿ ಇಡೀ ಭಾರತದಲ್ಲಿ ಈ ಒಂದು ಸಭೆಯ ಸಂಪೂರ್ಣ ಜ್ಞಾನವನ್ನು ಅರ್ಥಂತ ಬಹಳಷ್ಟು ಜನರು, ಅದರಲ್ಲಿ ಜಮ್ನಾದಾಸ್ ಇರ್ಬೋದು, ಜಮ್ನಾದಾಸ್ ಇರ್ಬೋದು, ದ್ವಾರಕದಾಸ್ ಇರ್ಬೋದು, ಜಾರ್ಜ್ ಅರುಂಡಲೆ ಅವರು ವೆರಿ ಇಂಪಾರ್ಟೆಂಟ್ ಇದು, ಜಾರ್ಜ್ ಅರುಂಡಲೆ ಅವರು, Shankarlal Banker, Hindulal Yagnik, C P Ramaswamy. C P Ramaswamy Iyer ಅಂದ ತಕ್ಷಣ ನಿಮಗೆ ನೆನಪಾಗತ್ತೆ, ನಿಮ್ಗೆ ಸ್ವದೇಶಿ ಹೋರಾಟದಲ್ಲಿ ತುಂಬಾ ದೊಡ್ಡ ಮಟ್ಟದ ಕೆಲಸ ಅದು. ಪೆರಿಯಾರ್ ಅಂತ ಏನ್ ಕರಿತಿಲ್ಲ, ಅದ್ರ ಹಿಂದಿನ ಶಕ್ತಿನೇ C P Ramaswamy Iyer. B P Wadia ಇರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಸೊಸೈಟಿಯನ್ನ ಬೆಂಬಲಿಸ್ತಾ ಬರ್ತಾರೆ. ಹೀಗೆ ಬೆಂಬಲಿಸಿದ ನಂತರವಾಗಿ ಮುಂದೆ ಬಹಳಷ್ಟು ಹೋರಾಟಗಳು ದಕ್ಷಿಣ ಭಾರತದಲ್ಲಿ ಸ್ಟಾರ್ಟ್ ಆಗ್ತಾ ಬರುತ್ತೆ. ಆವಾಗ್ಲೇನೆ ಭಾರತದಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಕಾಮನ್ ವೀಲ್ ಅಂತ, ಅದು ಇಂಗ್ಲಿಷ್ ಅಲ್ಲಿ ಕರೆಕ್ಟ್ ಆಗಿ ನೆನ್ಪಿಡಿ ನೋಡಿ, C O M M N W E A L ಇರೋದು ವೀಲ್ ಅಂತ, ಮತ್ತೆ ಚಕ್ರ ಅಂತಲ್ಲ, ಇದು ವೀಲ್ ಅಂತ. ಅದು ಲ್ಯಾಟಿನ್ ಲ್ಯಾಂಗ್ವೇಜ್ ಅಲ್ಲಿ ಆ ರೀತಿ ಉಚ್ಚಾರಣೆ ಮಾಡ್ತೀವಿ, ಇಂಡಿಯನ್ ಲ್ಯಾಂಗ್ವೇಜ್ ಅಲ್ಲಿ ಅದು ವೀಲ್ ಅಂತಾನೆ ಆಗತ್ತೆ. ಕಾಮನ್ ವೀಲ್ ಅನ್ನುವಂತ ಒಂದು ವಾರಪತ್ರಿಕೆಯನ್ನ ಅನಿಬೆಸೆಂಟ್ ಅವರು ಶುರು ಮಾಡ್ತಾರೆ. ಏನ್ ಹೇಳಲಾಗಿತ್ತು ಆ ಪತ್ರಿಕೆಯಲ್ಲಿ? ಧಾರ್ಮಿಕ ಸ್ವಾತಂತ್ರ್ಯ, ರಾಷ್ಟ್ರೀಯ ಶಿಕ್ಷಣ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಸುಧಾರಣೆ, ಈ ನಾಲ್ಕು ದೇಶದ ಪ್ರಗತಿಗೆ ಎಷ್ಟು ಮುಖ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಒಂದು ಕಾಮನ್ ವೀಲ್ ಅನ್ನುವಂತಹ ವಾರಪತ್ರಿಕೆಯಲ್ಲಿ ಅವರು ಮಾಡ್ತಾ ಬಂದ್ರು. ಇದು ಇಂಗ್ಲಿಷ್ ಅಲ್ಲಿ ಪ್ರಕಟ ಆಗ್ತಾ ಇದ್ರು ಕೂಡ ಲೋಕಲ್ ಜನರಿಗೆ ಅದರ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಸಿ ಪಿ ರಾಮಸ್ವಾಮಿ ಅಯ್ಯರ್ ಅವರು ತಮ್ಮದೇ ಆಗಿರ್ತಕ್ಕಂಥ ಬರವಣಿಗೆಗಳ ಮುಖಾಂತರ ಅದನ್ನ ಅನುವಾದಿಸಿ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ರು.
ಮುಂದೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಈ ಪುಸ್ತಕ very important, how India route for freedom, Bharat ಸ್ವತಂತ್ರ ಗಳಿಸುವಂತ ದಾರಿ ಹೇಗಿರಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾರೆ ಅವರು. ಹಾಗಾಗಿ ಗತಕಾಲದ ವೈಭವ ಬಗ್ಗೆ ಆಳವಾಗಿ ಬೇರೂರ್ತಕ್ಕಂತ ಈ ರಾಷ್ಟ್ರೀಯ ಜಾಗೃತಿಯ ಪ್ರಾರಂಭವನ್ನ ಜನರಲ್ಲಿ ಮುಟ್ಟಿಸ್ತಾರೆ. ಹೇಗೆ ನೀವು ಏಕಚಕ್ರಾಧಿಪತ್ಯದಲ್ಲಿ ಇಡೀ ಭಾರತವನ್ನ ಒಟ್ಟುಗೂಡಿಸಿದ್ರಿ, ನಿಮ್ಮ ವೇದ ಜ್ಞಾನ ತಂತ್ರಗಳು ಜಗತ್ತಿಗೆ ಹೆಂಗ್ ಮಾದರಿಯಾಗಿತ್ತು, ನಿಮ್ಮ ಹೋರಾಟಗಳು ನಿಮ್ಮ ಸ್ವಾತಂತ್ರ್ಯಕ್ಕಾಗಿ ಹೇಗಿರಬೇಕು ಅನ್ನೋದನ್ನ ಅವರು ಈ ಪುಸ್ತಕದಲ್ಲಿ ಜನರನ್ನ ಜಾಗೃತಿಗೊಳಿಸ್ತಾರೆ. ಹೀಗೆ ಜಾಗೃತಿಗೊಳಿಸೋದಕ್ಕೋಸ್ಕರ ಬರೀ ಭಾರತದಲ್ಲಷ್ಟೇ ಅಲ್ಲ, ಭಾರತೀಯ ನಾಯಕರುಗಳಿಗೆ ಹೇಳ್ತಾರೆ, ನೀವು ಇಂಗ್ಲೆಂಡ್ಗೆ ಹೋಗ್ಬೇಕು, ಇಂಗ್ಲೆಂಡ್ನ ಸೆನೆಟ್ ಅಲ್ಲಿ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು. ಅವಾಗಲೇ ಆ ಕಾಲಕ್ಕೆ ಅಲ್ಲಿ ನಮ್ಮಲ್ಲಿ ದಾದಾಬಾಯಿ ನವರೋಜಿ ಅಂತವರು ಆ ಕೆಲಸ ಮಾಡಿದ್ರು, ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಅಂತವರು ಆ ಕೆಲಸ ಮಾಡ್ತಾ ಇದ್ರು, ನೀವು ಮಾಡಬೇಕು ಅನ್ನೋದನ್ನ ಭಾರತದಲ್ಲಿ ಒಂದು ಮೋಟಿವೇಶನ್ ಮಾಡ್ತಾರೆ. ಹಾಗೆ ಮೋಟಿವೇಟ್ ಮಾಡೋದ್ರ ಮುಖಾಂತರವೂ ಕೂಡ ಅನೇಕ ಭಾಷಣಗಳನ್ನ ಮಾಡ್ತಾರೆ, ವಿದೇಶಕ್ಕೆ ಕಳಿಸ್ತಾರೆ. ಬ್ರಿಟನ್ ಸಂಸತ್ತಲ್ಲಿ ಭಾರತೀಯ ಪಕ್ಷವನ್ನ ಕಟ್ಟಬೇಕು ಅನ್ನೋದಂತ ಪ್ರಯತ್ನ ಇತ್ತವ್ರದ್ದು, ಬಟ್ ಆ ಪ್ರಯತ್ನ ವಿಫಲ ಆಗತ್ತೆ. ಏನೇ ಆದ್ರೂ ಕೂಡ ಇಂಗ್ಲೆಂಡ್ ನಿಂದ ವಾಪಸ್ ಮತ್ತೆ ಭಾರತಕ್ಕೆ ಬರ್ತಾರೆ. ಹೀಗೆ ಭಾರತಕ್ಕೆ ಹಿಂದಿರುಗಿದ ನಂತರನೇ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಜುಲೈ ಹದಿನಾಲ್ಕು ಅವ್ರು ನವ ಭಾರತ್ ಅಂದ್ರೆ ನ್ಯೂ ಇಂಡಿಯಾ ಅನ್ನುವಂತ ಒಂದು ಹೊಸ ದಿನಪತ್ರಿಕೆಯನ್ನ ತರ್ತಾರೆ. ಈ ನ್ಯೂ ಇಂಡಿಯಾದಲ್ಲೂ ಕೂಡ ಅಷ್ಟೇ ಬಹಳ ಅದ್ಭುತವಾಗಿ ಜನರನ್ನ ಎಚ್ಚರಿಸುವಂತ ಕೆಲಸ ಆಗತ್ತೆ. ಬಾಂಬೆಯಲ್ಲಿ ನಡೆಸಿದಂತ ಕಾರ್ಯಕ್ರಮದಲ್ಲಿ ಹೋಮ್ ರೂಲ್ ಚಳುವಳಿ ಬಗ್ಗೆ ತನಗಿರುವ ಎಲ್ಲ ಉದ್ದೇಶಗಳನ್ನ ಬಹಳ ಸ್ಪಷ್ಟವಾಗಿ ಇದರಲ್ಲೂ ಅವರು ವ್ಯಕ್ತಪಡಿಸ್ತಾರೆ. ಹಾಗೆ ವ್ಯಕ್ತಪಡಿಸಿದ್ದರ ಪರಿಣಾಮವೇ ನಮ್ಮಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತು, ಹೋಮ್ ರೂಲ್ ಅನ್ನುವಂತ ಕಾನ್ಸೆಪ್ಟ್ ಬಂತು. ಡಿಸೆಂಬರ್ ನೈನ್ಟೀನ್ ಫಿಫ್ಟೀನ್ ಬಾಂಬೆಯಲ್ಲಿ ನಡೆದಂತ ಕಾಂಗ್ರೆಸ್ ಸಭೆಯಲ್ಲಿ ಎಲ್ಲ ತೀವ್ರಗಾಮಿ ನಾಯಕರುಗಳ ಜೊತೆಗೆ ಅನಿಬೆಸೆಂಟ್ ಅವರು ಕೂಡ ತುಂಬಾ ಒತ್ತಾಯ ಮಾಡ್ತಾರೆ. ಈ ಒತ್ತಾಯದ ಪರಿಣಾಮ ನಂತರ ಅಡಿಯಾರ್ನಲ್ಲಿ ಅನಿಬೆಸೆಂಟ್ ಅವರು, ಪುಣೆಯಲ್ಲಿ ತಿಲಕರು ಈ ಕೇಂದ್ರವನ್ನ, ಹೋಮ್ ರೂಲ್ ಲೀಗ್ ನ ಕೇಂದ್ರವನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರವಾಗಿ ಭಾರತಕ್ಕೆ ಒಂದು ಅದ್ಭುತವಾದ ಹೋರಾಟವನ್ನು ಕೊಡಬೇಕು ಅನ್ನೋದು ಬರುತ್ತೆ. ಈ ಉದ್ದೇಶಕ್ಕಾಗಿನೇ ಅವರು ನೈನ್ಟೀನ್ ಸಿಕ್ಸ್ಟೀನ್ ಜುಲೈ ಇಪ್ಪತ್ತ್ ಮೂರು ಅರವತ್ತನೇ ಹುಟ್ಟಿದ ದಿನವಂದೇ, ಅವನ ಅರವತ್ತನೇ ಹುಟ್ಟಿನ ಹಬ್ಬ ಆಚರಣೆ ಮಾಡೋ ಸಂದರ್ಭದಲ್ಲೇ ತಿಲಕರು ಈ ಉದ್ದೇಶಗಳನ್ನ ಪ್ರಸ್ತಾಪ ಮಾಡ್ತಾ ಇರೋ ಸಂದರ್ಭದಲ್ಲೇ ಬ್ರಿಟಿಷರು ಇವ್ರನ್ನ ಬಂಧಿಸ್ತಾರೆ. ಹಾಗೆ ಬಂಧಿಸಿ ಹೋದಂತಹ ಮ್ಯಾಂಡಲೆ ಸೆರೆಮನಿಯಲ್ಲಿ ತಿಲಕರೇನ್ ಸುಮ್ಮನೆ ಕೂತಿರ್ಲಿಲ್ಲ. ಭಾರತಕ್ಕೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಅದ್ಭುತ ವಿಚಾರಗಳನ್ನ ಈಗ ಆಲ್ರೆಡಿ ಈ ಹಿಂದೆ ಅವರು ಗೀತಾರಹಸ್ಯಗಳನ್ನು ಬರೆದಂತವ್ರು, ಆರ್ಕಿಟೆಕ್ಟ್ ಫ್ರಮ್ ವೇದಾಸ್ ಬಗ್ಗೆ ಬರೆದವರು, ಈಗಲೂ ಕೂಡ ಅಷ್ಟೇನೆ ಹೇಗೆ ಪರಿವರ್ತನೆಗಳಾಗಬೇಕು ಅನ್ನೋದಕ್ಕೆ ಮರಾಠಿ ಪತ್ರಿಕೆಗಳಿಗೆ, ಕೇಸರಿ ಪತ್ರಿಕೆಗಳಿಗೆ ಸಂಪಾದಕೀಯಗಳನ್ನು ಪ್ರಕಟಿಸೋ ಕೆಲಸ ಅಲ್ಲಿಂದನೇ ನಡೀತಾ ಇತ್ತು. ಏನೇ ಆದ್ರೂ ಕೂಡ ಜೂನ್ ಸಾವಿರದ ಒಂಬೈನೂರ ಹದಿನೇಳು ಅನಿಬೆಸೆಂಟ್ ಮತ್ತೆ ಅವರ ಸಹಪಾಠಿಗಳು ಬಿ ಪಿ ವಾಡಿಯಾ, ಜಾರ್ಜ್ ಅರುಂಡಲೆ ಇವರೆಲ್ಲರೂ ಕೂಡ ರಾಜಕೀಯ ಕಾರಣದ ಹೋರಾಟಕ್ಕಾಗಿ ಊಟಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಸುವಂತ ಒಂದು ಸಭೆ ನಡೆಸುವಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೇ ಇಲ್ಲಿ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ್ಮೇಲೆ ಕೂಡ ಇದರ ವಿರುದ್ಧದ ಸಂದರ್ಭದಲ್ಲೇ ಬ್ರಿಟಿಷರ ಶ್ರೇಷ್ಠ ಒಂದು ಪರಿಪಾಲನೆಗಾಗಿ ಅವರ ಸೇವೆ ಕೊಡ್ತಿದ್ದಂತವ್ರಿಗೆ ಒಂದು ನೈಟ್ಹುಡ್ ಪದವಿಯನ್ನು ಏನ್ ಕೊಡ್ತಾ ಇದ್ರು. ಇಲ್ಲಿ ಸರ್ ಎಸ್ ಸುಬ್ರಹ್ಮಣ್ಯಂ ಅವರು ಬ್ರಿಟನ್ ಸರ್ಕಾರದ ಪದವಿ ನೈಟ್ಹುಡ್ ಅನ್ನ ಅವತ್ತು ವಾಪಸ್ ಕೊಡ್ತಾರೆ. ಹೀಗೆ ಕೊಡೋದ್ರ ಮುಖಾಂತರ ಅನೇಕ ಭಾರತೀಯ ಹೋರಾಟಗಾರರು ಅನಿಬೆಸೆಂಟು, ತಿಲಕ್ಕು ಇಂಥವ್ರನ್ನೆಲ್ಲ ನೀವು ಬಿಡುಗಡೆ ಮಾಡ್ಲೇಬೇಕು ಅನ್ನುವಂತ ದೊಡ್ಡ ಒತ್ತಾಯ ಸರ್ಕಾರದ ಎದುರಿಗೆ ಬರುತ್ತೆ. ಅಷ್ಟೇ ಅಲ್ಲದೆ ಗಾಂಧೀಜಿ, ಜಮ್ನಾಲಾಲ್ ದಾಸ್ ಇಂಥ ಅನೇಕ ಜನರು ಸುಮಾರು ಜನರ ಸಹಿಯನ್ನ ತೆಗೆದುಕೊಂಡು ಬ್ರಿಟನ್ನ ಸೆನೆಟ್ಗೆ ಅದನ್ನ ಕಳಿಸ್ತಾರೆ ಮತ್ತೆ ಇಲ್ಲಿನ ಗವರ್ನರ್ ಜನರಲ್ಗೂ ಮನವಿ ಕೊಡ್ತಾರೆ, ಇಷ್ಟು ಜನರ ಪ್ರಾಬಲ್ಯ ಇದೆ ನಮ್ಗೆ, ನೀವು ಅವ್ರನ್ನ ಬಿಡುಗಡೆ ಮಾಡ್ಲೇಬೇಕು ಅನ್ನುವಂತ ಹೋರಾಟದಲ್ಲಿ ಒತ್ತಾಯ ಮಾಡ್ತಾರೆ. ಈ ಎಲ್ಲ ಒತ್ತಾಯದ ಪರಿಣಾಮ ಕಾಂಗ್ರೆಸ್ನಲ್ಲೂ ಕೂಡ ಸಾವಿರದ ಒಂಬೈನೂರ ಹದಿನೇಳು ಜುಲೈ ಇಪ್ಪತ್ತೆಂಟರಂದು ಕಾಂಗ್ರೆಸ್ ಸಭೆಯಲ್ಲಿ ಕೂಡ ಒತ್ತಾಯ ಆಗತ್ತೆ. ಈ ಎಲ್ಲ ಒತ್ತಾಯದ ಪರಿಣಾಮ ಸೆಪ್ಟೆಂಬರ್ ನೈನ್ಟೀನ್ ಸೆವೆಂಟೀನ್ ನಲ್ಲಿ ಅವರು ಬಿಡುಗಡೆ ಆಗ್ತಾರೆ. ಎಲ್ಲರನ್ನ ಬಿಡುಗಡೆ ಮಾಡಿದ್ಮೇಲೆ ಸಾವಿರದ ಒಂಬೈನೂರ ಹದಿನೇಳರ ಕೋಲ್ಕತ್ತಾ ಸೆಷನ್ಸ್ ಅಲ್ಲಿ ಈ ಎಲ್ಲ ಹೋರಾಟದ ಫಲವಾಗಿನೇ ಆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮ್ಮೇಳನ ಅಧ್ಯಕ್ಷರಾಗಿಯೂ ಕೂಡ ಅನಿಬೆಸೆಂಟ್ ಅವರನ್ನ ಆಯ್ಕೆ ಮಾಡ್ತಾರೆ. ಜೊತೆಗೆ ಲಕ್ನೋ ಒಪ್ಪಂದದಲ್ಲೂ ಕೂಡ ಅನಿಬೆಸೆಂಟ್ ನಡ್ಕೊಂಡಂತಹ ರೀತಿ ಹಾಕಿಕೊಟ್ಟ ವಿಚಾರಗಳು ಅವತ್ತು ತುಂಬಾ ದೊಡ್ಡ ಮಟ್ಟಕ್ಕೆ ಬರುತ್ತೆ. ಇಷ್ಟೆಲ್ಲ ಹೋಮ್ ರೂಲ್ ಮಾಡುತ್ತೆ, ಬಟ್ ಹೋಮ್ ರೂಲ್ ಕೂಡ ಅವನತಿ ಆಯ್ತು ಇಂಡಿಯಾದಲ್ಲಿ. ಭಾರತ ಸ್ವತಂತ್ರ ಗಳಿಸುವಂತ ಸಮಯದಲ್ಲಿ ಹೋಮ್ ರೂಲ್ ವಿಚಾರವೇ ಇರಲಿಲ್ಲ. ಯಾಕೆ ಹಿಂಗಾಯ್ತು? ಭಾರತೀಯರನ್ನ ಬಡಿದೆಬ್ಬಿಸಿದ ದಕ್ಷಿಣ ಭಾರತದ ಬಹುದೊಡ್ಡ ಸಂಘಟನೆ ಹೋಮ್ ರೂಲ್ ಯಾಕೆ ಹಾಳಾಯ್ತು ಅಂತ ನೋಡೋದಾದ್ರೆ ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಸಿಗತ್ತೆ ನಮ್ಗೆ. ಇಂಡಿಯನ್ ಅನ್ರೆಸ್ಟ್ ಅಂತ ಹೇಳಿ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡ್ತಾರೆ ವ್ಯಾಲೆಂಟೈನ್ ಸಿರೋಲ್ ಅವರು. ಈ ವ್ಯಾಲೆಂಟೈನ್ ಸಿರೋಲ್ ಅವರು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದಾಗ ಭಾರತದ ವಿಚಾರಗಳನ್ನ ಮತ್ತು ಅವ್ರು ನೀಡಿದಂತಹ ದೊಡ್ಡ ದೊಡ್ಡದಾಗಿರ್ತಕ್ಕಂತಹ ಸ್ಟೇಟ್ಮೆಂಟ್ಗಳು ಆ ಪುಸ್ತಕದಲ್ಲಿ ಪ್ರಕಟ ಆದಾಗ ಭಾರತೀಯರಿಗೆಲ್ಲರೂ ಕೂಡ ರೊಚ್ಚಿಗೆದ್ದಿದ್ರು. ಆದ್ರೆ ತಿಲಕರು ಒಂದ್ ಹೆಜ್ಜೆ ಮುಂದೆ ಹೋಗ್ತಾರೆ, ಅವರ ವಿರುದ್ಧ ಮಾನಹಾನಿ ಪ್ರಕರಣ ನಡೆಸಲೇಬೇಕು ಅಂತೇಳಿ ಸೆಪ್ಟೆಂಬರ್ ನೈನ್ಟೀನ್ ಏಯ್ಟೀನ್ ಅಲ್ಲಿ ತಿಲಕರು ಬ್ರಿಟನ್ಗೆ ಹೋಗ್ತಾರೆ. ಬ್ರಿಟನ್ಗೆ ಹೋಗಿ ವ್ಯಾಲೆಂಟೈನ್ ಚಿರೋಲ್ ವಿರುದ್ಧ ಒಂದು ದೊಡ್ಡ ಮೊಕದ್ದಮೆ ಹೂಡ್ತಾರೆ. ಉದ್ದೇಶಪೂರ್ವಕವಾಗಿ ಹೋದಂತ ಸಂದರ್ಭದಲ್ಲೇ ಇಲ್ಲೇನಾಯ್ತು, ಟ್ವಿಸ್ಟ್ ಆಗಿದ್ದಿಲ್ಲೇ ನೈನ್ಟೀನ್ ನೈನ್ಟೀನ್ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳನ್ನ ಬ್ರಿಟನ್ ಸರ್ಕಾರ ಬಿಡುಗಡೆ ಮಾಡುತ್ತೆ. ಯಾಕೆ ಅಂತಂದ್ರೆ ತಿಲಕ್ರಂತ ಹೋರಾಟಗಾರರು ಬಹಳ ದೊಡ್ಡ ಮಟ್ಟದಲ್ಲಿ ಬ್ರಿಟನ್ನ ಕೋರ್ಟ್ ಅಲ್ಲೇ ವಾದ ಮಾಡ್ತಾ ಇದ್ದಾರೆ ಅಂದ್ರೆ ಭಾರತದ ಶಕ್ತಿ, ನಾವು ನಡೆಸ್ಕೊಳ್ತಾ ಇರುವಂತಹ ಅಮಾನವೀಯ ವರ್ಲ್ಡ್ಗೆ ಗೊತ್ತಾಗುತ್ತೆ ಅಂತೇಳಿ ಇಂಗ್ಲೆಂಡ್ ಈ ಸಂದರ್ಭದಲ್ಲಿ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳ ಮೂಲಕ ಭಾರತೀಯರನ್ನ ಸಮನಾಗಿಸುವಂತಹ, ಸಮಾಧಾನ ಪಡಿಸುವಂತ ಕೆಲಸ ಶುರು ಮಾಡಿದ್ರು. ಆ ಸಂದರ್ಭದಲ್ಲೇ ಅನಿಬೆಸೆಂಟ್ ಅವರು ಮಾಂಟೆಗೋ ಚಮ್ಸ್ಫರ್ಡ್ ಅಲ್ಲಿ ಏನ್ ಕೊಟ್ರು? ಜವಾಬ್ದಾರಿಯುತ ಸರ್ಕಾರ ಕೊಡ್ತೀವಿ, ಮತ್ತೆ ದ್ವಿಸದನ ಶಾಸಕಾಂಗ ಕೊಡ್ತೀವಿ, ಪ್ರಾಂತೀಯ ಆಯ್ಕೆಗಳನ್ನು ಕೊಡ್ತೀವಿ, ಶಾಸನಸಭೆಗಳು ಕೊಡ್ತೀವಿ, ಇಂಥವೆಲ್ಲ ಹೇಳಿದ ತಕ್ಷಣ ಅನಿಬೆಸೆಂಟ್ ರವರು ಇದನ್ನ ನಂಬಿಬಿಟ್ರು, ಇದನ್ನ ಒಪ್ಕೊಂಡ್ಬಿಟ್ರು. ಯಾವಾಗ ಅನಿಬೆಸೆಂಟ್ ರವರು ಹೋಮ್ ರೂಲ್ ವಿಚಾರಗಳನ್ನು ಒಪ್ಕೊಂಡ್ರು, ಯಾವಾಗ ಮಾಂಟೆಗೋ ಚಮ್ಸ್ಫೋರ್ಡ್ ಸುಧಾರಣೆಗಳನ್ನು ಒಪ್ಕೊಂಡ್ರು, ಈ ಹೋಮ್ ರೂಲ್ ನಲ್ಲಿ ಇರ್ತಕ್ಕಂಥ ನಾಯಕರಿಗೆ ನಿಧಾನವಾಗಿ ಸಮಾಧಾನ ಆಯ್ತು. ಆ ಹೋಮ್ ರೂಲ್ ಚಳವಳಿ ಅವನತಿಯತ್ತ ಸಾಗ್ತಾ ಹೋಯ್ತು. ಮುಂದೊಮ್ಮೆ ಅದು ಕಣ್ಮರೆ ಆಗುತ್ತೆ. ಓಕೆ, ಇದಿಷ್ಟು ಕೂಡ ನಮ್ಗೆ ಹೋಮ್ ರೂಲ್ ಮೂವ್ಮೆಂಟ್ ಅಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ಜಿನ್ನಾರನ್ನ ಹಿಂದೂ ಮುಸ್ಲಿಂ ಒಗ್ಗಟ್ಟಿನ ರಾಯಭಾರಿ ಎಂದು ಸರೋಜಿನಿ ನಾಯ್ಡು ಅವರು ಕರೀತಾರೆ. ಅದಕ್ಕೆ ಕಾರಣ ಲಕ್ನೋ ಒಪ್ಪಂದದ ನೇತೃತ್ವ ವಹಿಸಿದ್ದ ಶಿಲ್ಪಿ ಜಿನ್ನಾ. ಈ ಎರಡು ಹೇಳಿಕೆ ಕೊಟ್ಟಿದೆ. ಈ ಎರಡು ಹೇಳಿಕೆಯೂ ಕೂಡ ಸರಿಯಾಗಿದೆ, ಕಾರಣವೂ ಕೂಡ ಹೇಳಿಕೆಗೆ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾ ಇದೆ. ಇದು ರೈಟ್ ಆನ್ಸರ್ ನಿಮ್ಗೆ. ಹೇಳಿಕೆಯೂ ಸರಿ ಇದೆ, ಕಾರಣವೂ ಹೇಳಿಕೆಗೆ ಸರಿಯಾದ ವಿವರಣೆ ಕೂಡ ಆಗಿದೆ ಅಂತ. ನೆಕ್ಸ್ಟ್ ನೋಡಿ, ನೈನ್ಟೀನ್ ಸಿಕ್ಸ್ಟೀನ್ ಸಾವಿರದ ಒಂಬೈನೂರ ಹದಿನಾರನೇ ವರ್ಷ ಲಕ್ನೋ ಮಹಾಸಮ್ಮೇಳನದ ಮುಖ್ಯ ತತ್ವ ಏನಾಯಿತು, ಏನಿದರಲ್ಲಿ ಎಫೆಕ್ಟ್ ಆಯ್ತು? ಅದರಲ್ಲಿ ಎಫೆಕ್ಟ್ ಒಂದೇ, ಕಾಂಗ್ರೆಸ್ ಮತ್ತೆ ಮುಸ್ಲಿಂ ಲೀಗ್ ತಾತ್ಕಾಲಿಕವಾಗಿ ವಿಲೀನ ಆಗ್ತವೆ. ನಿಮಗೆ ಗೊತ್ತಿದೆ ನೈನ್ಟೀನ್ ಸಿಕ್ಸ್ಟೀನ್ ನ ಲಕ್ನೋ ಸೆಷನ್ಸ್ ಬಗ್ಗೆ ತುಂಬಾ ಅದ್ಭುತವಾಗಿ ಈ ಪುಸ್ತಕದಲ್ಲಿ ಸ್ಟೇಟ್ಮೆಂಟ್ಸ್ ಗಳಿವೆ. ನನ್ಗೆ ಯಾವುದೇ ಪುಸ್ತಕದಲ್ಲಿ ಸಿಗ್ಲಿಲ್ಲ ಅಷ್ಟು ಅದ್ಭುತವಾಗಿ ಲಕ್ನೋ ಸೆಷನ್ಸ್ ನ ಮುಖ್ಯ ಅಂಶಗಳನ್ನ ಈ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಾಯ್ತು ಲಕ್ನೋ ಸೆಷನ್ಸ್ ಅಲ್ಲಿ ನೋಡಿ, ಆ ಕಡೆ ಅಖಿಲ ಭಾರತ ಮುಸ್ಲಿಂ ಲೀಗ್ ಒಕ್ಕೂಟದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರು ಬರ್ತಾರೆ. ಈ ಕಡೆ ಭಾರತದಿಂದ ಮಂದಗಾಮಿಗಳ ನಾಯಕರು ಬರ್ತಾರೆ, ತೀವ್ರಗಾಮಿಗಳ ನಾಯಕರು ಬರ್ತಾರೆ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಪರಿಚಾಲಕರು ಬರ್ತಾರೆ. ಬಹಳಷ್ಟು ಸಂಘಟನೆಗಳು ಭಾರತವನ್ನ ಏಕೀಕೃತವಾಗಿ ಒಟ್ಟುಗೂಡಿಸಿ ಹೋರಾಟ ಮಾಡಬೇಕು ಅನ್ನೋ ವಿಚಾರಕ್ಕೆ ಇಲ್ಲಿ ಎಲ್ಲರೂ ಒಂದಾಗಿದ್ದನ್ನ ಲಕ್ನೋ ಪ್ಯಾಕ್ಟ್ ಅಲ್ಲಿ ನಾವು ನೋಡ್ತೀವಿ. ಇಂಥ ಲಕ್ನೋ ಪ್ಯಾಕ್ಟ್ಗಳು ಭಾರತವನ್ನ ಅಭಿವೃದ್ಧಿ ಪರ ಒಯ್ಯೋದಕ್ಕೆ ತುಂಬಾನೇ ಹೆಲ್ಪ್ ಮಾಡಿತ್ತು ಅನ್ನೋದು ನಮ್ಗೆ ಈ ವಿಚಾರದಲ್ಲಿ ಸಿಗ್ತಾ ಹೋಗತ್ತೆ. ಇನ್ನು ಲಕ್ನೋ ಕಾಂಗ್ರೆಸ್ ಸಮ್ಮೇಳನದ ನೈನ್ಟೀನ್ ಸಿಕ್ಸ್ಟೀನ್ ನಲ್ಲಿ ಯಾರದರ ನೇತೃತ್ವ ವಹಿಸಿದ್ರು ಅಂದ್ರೆ ಅಂಬಿಕ್ ಚರಣ್ ಮಜುಮ್ದಾರ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಹಂಗಾರೆ ಲಕ್ನೋ ಒಪ್ಪಂದದಲ್ಲಿ ಏನೇನ್ ಸ್ಟೇಟ್ಮೆಂಟ್ಸ್ ಗಳು ಬಂತು ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ಲಕ್ನೋ ಸ್ಟೇಟ್ಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಏನಾಯಿತು? ಆಡಳಿತ ಮತ್ತು ಹಣಕಾಸು ವ್ಯವಸ್ಥೆಯಲ್ಲಿ ಕೇಂದ್ರ ನಿಯಂತ್ರಣದ ಪ್ರಾಂತ್ಯಗಳಿಗೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಲಕ್ನೋದಲ್ಲಿ ಒಪ್ಕೊಂಡಿದ್ರು. ಕೇಂದ್ರ ಮತ್ತು ಪ್ರಾಂತ್ಯ ಶಾಸಕಾಂಗ ಸದಸ್ಯರುಗಳೇನಿದ್ದಾರೆ, ಐದನೇ ನಾಲ್ಕು ಭಾಗದಷ್ಟು ಸದಸ್ಯರುಗಳು ಆಯ್ಕೆ ಮಾಡಿ ಒನ್ ಬೈ ಫೈವ್ ಅಲ್ಲ ಫೈವ್ ಬೈ ಒನ್ ಅಂತ ಲೆಕ್ಕದಲ್ಲಿ, ಅಂದ್ರೆ ಐದರಲ್ಲಿ ಒಂದು ಭಾಗವನ್ನ ಸದಸ್ಯರುಗಳನ್ನ ನೇಮಕ ನೀವು ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ. ಪ್ರಾಂತ್ಯಗಳು ಮತ್ತೆ ಕೇಂದ್ರ ಶಾಸಕಾಂಗ ಸಭೆಯಲ್ಲಿ ಐದನೇ ನಾಲ್ಕು ಭಾಗದಷ್ಟು ಸದಸ್ಯರುಗಳಿಗೆ ಭಾಗದಷ್ಟು ಸಾಧ್ಯವಾದಷ್ಟು ಮತ ಚಲಾಯಿಸುವ ಮೂಲಕ ಅವ್ರನ್ನ ಆಯ್ಕೆ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಕೇಂದ್ರ ಸರ್ಕಾರ ಮತ್ತು ಆಡಳಿತ ಮಂಡಳಿ ಹಾಗೂ ಇತರ ಆಡಳಿತ ಮಂಡಳಿಗಳ ಸದಸ್ಯರುಗಳಲ್ಲಿ ಹಲವು ಸದಸ್ಯರುಗಳು ಆಯಾ ಮಂಡಳಿಗಳ ಮುಖಾಂತರವೇ ಆಯ್ಕೆ ಮಾಡಲ್ಪಟ್ಟ ಭಾರತೀಯರೇ ಆಗಿರಬೇಕು ಅನ್ನೋದು ಕೂಡ ಇಲ್ಲಿ ಹೇಳ್ತಾರೆ. ಜೊತೆಗೆ ಪ್ರಾಂತೀಯ ಮಂಡಳಿಯ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಕ್ಷೇತ್ರ ಕೊಡುವುದಾಗಿ ಕಾಂಗ್ರೆಸ್ ಒಪ್ಕೊಂಡಿದೆ. ಅದು ಜನಗಣತಿಯ ಆಧಾರದ ಮೇಲೆ ಹಿಂದೂಗಳು ಮತ್ತೆ ಸಿಖ್ ಅಲ್ಪಸಂಖ್ಯಾತರುಗಳಿಗೆ ಕೆಲವು ಕ್ಷೇತ್ರಗಳನ್ನ ಕೊಡಪಟ್ಟು ಪಶ್ಚಿಮ ಪಂಜಾಬು ಮತ್ತು ಬಂಗಾಳ ಬಿಟ್ಟು ಎಲ್ಲ ಪ್ರಾಂತ್ಯಗಳಲ್ಲೂ ಅವರಿಗೆ ಬೆಂಬಲವಾಗಿ ಆದ್ಯತೆಯನ್ನು ಕೊಡಬೇಕು, ಕಾಂಗ್ರೆಸ್ ಇದನ್ನು ಒಪ್ಕೊಳ್ಬೇಕು ಅಂತ ಕೂಡ ಖಿಲಾಫತ್ ಮತ್ತು ಗಾಂಧೀಜಿಯ ಸಹಕಾರ ಚಳುವಳಿಯಲ್ಲಿ ಹಿಂದೂ ಮುಸ್ಲಿಂ ಬೆಂಬಲಕ್ಕೆ ಒಪ್ಪಂದ ಆಯ್ತು. ಇದನ್ನೆಲ್ಲ ಮಾಡಿದ್ದರ ಪರಿಣಾಮವಾಗಿ ಸರೋಜಿನಿ ನಾಯ್ಡು ಅವರು ಹೇಳ್ತಾರೆ, ಹಿಂದೂ ಮುಸ್ಲಿಂ ಒಗ್ಗಟ್ಟಿಗೆ ಲಕ್ನೋ ಒಪ್ಪಂದ ದಾರಿ ಮಾಡಿಕೊಟ್ಟಿತ್ತು. ಹಾಗಾಗಿ ಲಕ್ನೋ ಒಪ್ಪಂದದ ಮುಖ್ಯ ಶಿಲ್ಪಿನೇ ಯಾರು, ಇವರ ಹೆಸರನ್ನ ಹೇಳ್ತಾರೆ, ಮಹಮ್ಮದ್ ಅಲಿ ಜಿನ್ನಾ ಅವರ ಹೆಸರು ಹೇಳ್ತಾರೆ. ಹಂಗಾಗಿ ಮಹಮ್ಮದ್ ಅಲಿ ಜಿನ್ನಾ ಏಕೀಕರಣದ ಶಿಲ್ಪಿ ಅಂತ ಆ ಕಾಲಕ್ಕೆ ಹಿಂದೂ ಮುಸ್ಲಿಂ ಒಗ್ಗಟ್ಟಿನ ರಾಯಭಾರಿ ಅಂತ ಹೇಳಿ ಸರೋಜಿನಿ ನಾಯ್ಡು ಅವರು ಅವತ್ತು ಈ ಹೆಸರನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇವೆಲ್ಲ ವಿಚಾರಗಳನ್ನ ನೀವು ನೋಡ್ತಾ ಹೋಗೋದ್ರ ಜೊತೆಗೆ ಬಹಳ ಅದ್ಭುತವಾಗಿ ಇನ್ನೊಂದು ವಿಚಾರ ಇಲ್ಲಿ ಪ್ರಕಟ ಆಗತ್ತೆ. ಏನಾಗತ್ತೆ ನೋಡಿ, ಯಾವಾಗ ಈ ವಿಚಾರಗಳು ಮುನ್ನೆಲೆಗೆ ಬರುತ್ತೋ ಆಗ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗಿದ್ದಂತೂ ಸತ್ಯ. ಆ ನಿಟ್ಟಿನಲ್ಲಿ ಇದಿಷ್ಟು ಲಕ್ನೋ ಪ್ಯಾಕ್ಟ್ ವಿಚಾರ ತುಂಬಾ ಚೆನ್ನಾಗಿ ನಿಮ್ಗಿಲ್ಲಿ ಸಿಗ್ತಾ ಹೋಗತ್ತೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ಇದೆ, ಈ ಕೆಳಗೆ ಕೊಟ್ಟಿರುವಂತ ಪ್ರಶ್ನೆ ಸಂಖ್ಯೆಗಳ ಸಹಾಯದಿಂದ ಹೊಂದಿಸಿ ಬರೆಯಿರಿ ಅಂತಿದೆ. ನೋಡಿ, ಗದಾರ್ ಪಕ್ಷ ಯಾವಾಗ ಬಂತು, ನವಭಾರತ್ ಯಾವಾಗ ಬಂತು, ಹೋಮ್ ರೂಲ್ ಚಳುವಳಿ, ಮಿಂಟೋ ಮಾರ್ಲೆ ಸುಧಾರಣೆಗಳು, ಇವೆಲ್ಲ. ಮಿಂಟೋ ಮಾರ್ಲೆ ಸುಧಾರಣೆ ನಿಮ್ಗೆ ಹೇಳ್ತೀನಿ, ನೈನ್ಟೀನ್ not nine ಅಲ್ಲಿ ಬಂತು. ನವಭಾರತ್ ನಿಮಗೆ ಗೊತ್ತಿದೆ, ಯಾರು ಅನಿಬೆಸೆಂಟ್ ರವರು ಯಾವಾಗ ಅದನ್ನ ಹೊರಡಿಸಿದ್ರು, ನೈನ್ಟೀನ್ ಫಿಫ್ಟೀನ್ಗೆ ಅಂತ ನಿಮಗೆ ಗೊತ್ತು. ಇನ್ನು ಗದಾರ್ ಪಕ್ಷ ನೈನ್ಟೀನ್ ಥರ್ಟೀನ್ ಅಲ್ಲಿ ಬಂತು ಅಂತ ಗೊತ್ತು. ಹಾಗಾಗಿ ಹೋಮ್ ರೂಲ್ ಚಳುವಳಿ ನೈನ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಆರಂಭಗೊಂಡಿತ್ತು. ಇದೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ನೋಡ್ತೀವಿ. ಹಂಗಾರೆ ನೈನ್ಟೀನ್ ಥರ್ಟೀನ್ ಅಲ್ಲಿ ಗದರ್ ಪಕ್ಷ ಯಾರಿಂದ ಸ್ಥಾಪನೆ ಆಗಲ್ಪಡ್ತು ಅಂತಂದ್ರೆ ಅದು ಲಾಲಾ ಹರ್ದಯಾಳ್ ಅವರಿಂದ ಈ ಪಕ್ಷ ಸ್ಥಾಪನೆಗೆ ಬಂದಿತ್ತು. ನೋಡಿ, ಗದರ್ ಪಕ್ಷದ ಬಗ್ಗೆನೂ ಕೂಡ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ, ಪ್ಲೇ ಲಿಸ್ಟ್ ಅಲ್ಲಿ ಇದೆ, ನೀವು ನೋಡ್ಕೊಳ್ಳಿ. ಸೊ ಸೋಹಾನ್ ಸಿಂಗ್ ಬಕ್ನಾ ಅವ್ರನ್ನ ಅಧ್ಯಕ್ಷನಾಗಿಸ್ಕೊಂಡು ಪೆಸಿಫಿಕ್ ಪ್ರದೇಶದ ಹಿಂದೂಸ್ತಾನ್ ಸಂಸ್ಥೆ ಸೈಂಟ್ ಫ್ರಾನ್ಸಿಸ್ಕೋನಲ್ಲಿ ಲಾಲಾ ಹರ್ದಯಾಳ್ ಅವರು ನೈನ್ಟೀನ್ ಥರ್ಟೀನ್ ನಲ್ಲಿ ಈ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಾರೆ. ಗದರ್ ಅಂದ್ರೇನು? ಉರ್ದು ಉರ್ದು ಭಾಷೆಯಲ್ಲಿ ಗದರ್ ಅಂದ್ರೆ ದಂಗೆ ಅಂತ ಅರ್ಥ ಕೊಡುತ್ತೆ. ಅಮೆರಿಕ ಮತ್ತು ಕೆನಡಾದಲ್ಲಿ ವಲಸಿರ್ತಕ್ಕಂತಹ ಅನೇಕ ಸಿಖ್ಖರುಗಳು ಹೆಚ್ಚಿನ ರೀತಿಯಲ್ಲಿ ಈ ಪಕ್ಷವನ್ನ ಅವತ್ತು ಬೆಂಬಲಿಸ್ಕೊಳ್ತಾರೆ, ಅವ್ರ ಜೊತೆಗೆ ಅವ್ರು ಸೇರ್ಕೊಳ್ತಾರೆ. ಇದೇ ಸಂದರ್ಭದಲ್ಲೇ ಗದರ್ ಅನ್ನುವಂತ ಪತ್ರಿಕೆಯು ಕೂಡ ಈ ಒಂದು ನ್ಯೂಸ್ ಪೇಪರ್ ಕೂಡ ಪ್ರಿಂಟ್ ಆಗ್ತಾ ಇತ್ತು ಆ ಕಾಲಕ್ಕೆ. ಹಂಗಾಗಿ ನೈನ್ಟೀನ್ ತರ್ಟೀನ್ ನವೆಂಬರ್ ಒಂದರಂದು ಸೆಂಟ್ ಫ್ರಾನ್ಸಿಸ್ಕೋದಲ್ಲಿ ಆ ಪತ್ರಿಕೆಯನ್ನ ಪ್ರಕಟಿಸೋದ್ರ ಮುಖಾಂತರ ಉರ್ದು, ಪಂಜಾಬಿ, ಹಿಂದಿ ಎಲ್ಲ ಭಾಷೆಗಳಲ್ಲೂ ಕೂಡ ಅದು ಪ್ರಕಟ ಆಗ್ತಾ ಇತ್ತು. ಏನೇ ಆದ್ರೂ ಕೂಡ ನೈನ್ಟೀನ್ ತರ್ಟೀನ್ ಅಲ್ಲಿ ನಡೆಸ್ತಾ ಈ ಒಂದು ಗದರ್ ಮುಂದೆ ದೊಡ್ಡ ಕೋಮಗಾಟ ಮಾರು ಅನ್ನುವಂತ ದೊಡ್ಡ ಘಟನೆ ಒಂದು ನಡೆದಿದೆ. ಕೋಮಗಾಟ ಮಾರು ಘಟನೆ ಒಂದು ದೊಡ್ಡ ಹಡಗಿನ ಹೆಸರಿದು. ಏನ್ ಭಾರತದಿಂದ ವಲಸೆ ಹೋದಂತ ಕೆನಡಾದಲ್ಲಿ ನೆಲೆಸಿರ್ತಕ್ಕಂಥವ್ರು ಏನಿದ್ರು ಅವರು ಭಾರತದ ಚಳುವಳಿಗೆ ಸೇರ್ಕೊಳ್ಳೋದಕ್ಕಾಗಿ ವಾಪಸ್ ಬರೋ ಸಂದರ್ಭದಲ್ಲಿ ಅವ್ರನ್ನ ಇಲ್ಲಿಂದ ಹೊಡೆದು ವಾಪಸ್ ಕಳಿಸುವಂತ ದೊಡ್ಡ ಪ್ರಯತ್ನ ಬಿಡಿ ಸರ್ಕಾರ ಮಾಡ್ತು. ಕೋಲ್ಕತ್ತಾ ಬಂದರಿಗೆ ಬರಬೇಕಾಗಿದ್ದಂತ ಹಡಗನ್ನ ಹೊಡೆದು ವಾಪಸ್ ಕಳಿಸುವಂತ ದೊಡ್ಡ ಹಿಂಸಾಚಾರ ಘಟನೆ ಕೋಮಾಘಾಟ ಮಾರುವಂತ ಆ ಹಡಗಿನ ಘಟನೆ ಅಂತಾನೆ ಇತಿಹಾಸದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇದೆಲ್ಲ ಭಾರತ ರಾಷ್ಟ್ರೀಯತೆ ಚಳುವಳಿಗೆ ಬಹಳ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದು ಲಾಲಾ ಹರ್ದಯಾಳ್ ಅವರು. ಓಕೆ, ಇದು ಇಂಪಾರ್ಟೆಂಟ್.
ನೆಕ್ಸ್ಟ್ ಕ್ವಶನ್ಸ್ ಇದೆ ನೋಡಿ, ಅಖಿಲ ಭಾರತೀಯ ಕಾರ್ಮಿಕರ ಕಾಂಗ್ರೆಸ್ ನ ಮೊದಲ ಅಧ್ಯಕ್ಷರು ಯಾರು ಅಂತ. ಅಖಿಲ ಭಾರತ ಕಾಂಗ್ರೆಸ್ ಕಾರ್ಮಿಕರ Congress A I T U C ಅಂತ ಏನ್ ಕರಿತೀವಿ, All Indian Trade Union Congress ಅಂತ ಏನ್ ಕರಿತೀವಿ, ಈ ಐಟಕ್ ನ ಮೊದಲ ಅಧ್ಯಕ್ಷರಾದವರೇ ಲಾಲಾ ಲಜಪತ್ ರಾಯ್ ಅವರು. ಸಾವಿರದ ಒಂಬೈನೂರ ಇಪ್ಪತ್ತು ಅಕ್ಟೋಬರ್ ಮೂವತ್ತರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಎಂಟುನೂರ ಐವತ್ನಾಲ್ಕು ಸದಸ್ಯರನ್ನು ಒಳಗೊಂಡಂತಹ ಅರವತ್ನಾಲ್ಕು ಕಾರ್ಮಿಕ ಸಂಘಗಳು ಒಟ್ಟಾಗಿ ಸೇರಿ ಐಟಕ್ ಅನ್ನ ರಚನೆ ಮಾಡ್ತಾ. ಐಟಕ್ ಅಂದ್ರೆ All India Trade Union Congress. Lala Lajpat Rai ಅವ್ರ ಫೇಸ್ ಹಂಗಿತ್ತವತ್ತು. ಹಂಗಾಗಿ ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಸಿ ಆರ್ ದಾಸ್, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇಂಥವ್ರೆಲ್ಲ ಒಟ್ಟಾಗಿ ಸೇರಿ ಮಾಡಿದ್ದೆ ಈ ಅದ್ಭುತವಾದ ಅಖಿಲ ಭಾರತ ಕಾಂಗ್ರೆಸ್. ಇದಿಷ್ಟು ಕೂಡ ನಿಮ್ಗೆ ಈ ಟಾಪಿಕ್ ಅಲ್ಲಿ ತುಂಬಾ ಅದ್ಭುತವಾಗಿ ಹೇಳ್ಕೊಟ್ಟಿದ್ದೀನಿ. ಈ ಪಾಯಿಂಟ್ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದೇರ ಇನ್ನೊಂದು ಸಬ್ ವಿಡಿಯೋ ಮಾಡ್ತೀನಿ, ಅದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಮತ್ತೆ ನಿಮ್ಗೋಸ್ಕರ ತರ್ತೀನಿ. ಹಾಗಾಗಿ ಈ ವಿಡಿಯೋಕ್ಕೆ ಇಲ್ಲಿಗೆ ಧನ್ಯವಾದಗಳು. ಕಾಣ್ತಾ ಇರೋ Q R code, Google Pay number ಇದೆ. ದಯವಿಟ್ಟು ಚಾನಲ್ ನ ಬಿಗ್ಗೆಸ್ಟ್ ಲೆವೆಲ್ ಸಕ್ಸಸ್ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us, Ramesh. Thank you, bye.